ಎಲ್ಲ ಬೈಕಲ್ಲಿ ಎಲ್ಲನೂ ಮಾಡ್ಬೋದು, ಬಟ್ ನಿಮ್ಮ ಮನಸ್ಸಿರಬೇಕು ಅಂತ. ಅದೇನಾದರೂ ಹೇಳಿರಲಿಲ್ಲ ಅಂದರೆ ಡಮಾರ್ ಅನ್ಸ್ಬಿಡೋದು ಇವತ್ತು. ಹಾಯ್ ಗೈಸ್, ತುಂಬ ದಿನಗಳ ನಂತರ Early Morning Ride plan ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ಫ್ರಂಟ್ನ ಕಾನ್ಸೆಪ್ಟ್ ಹೋಗಿದೆ ಅನ್ಕೊತೀನಿ ಬೈಕ್ದು, ತುಂಬ ಲೂಸ್ ಇದೆ ಹ್ಯಾಂಡಲ್ ಬಾರ್, ಕಂಟ್ರೋಲ್ ಸಿಗ್ತಾ ಇಲ್ಲ ನೋಡಿ, ಎಷ್ಟೊಂದು ಲೂಸ್ ಇದೆ. ಹಾಗೆ ಆಡಿಯೋ ಸಹ ಚೆನ್ನಾಗಿ ಬರ್ತಾ ಇರ್ಬೋದು ಅನ್ಕೊತೀನಿ. ಏನಕ್ಕಂದರೆ ನಾನು ಮೈಕ್ನ ಚೇಂಜ್ ಮಾಡಿದ್ದೀನಿ, ಸ್ವಲ್ಪ ಕಾಸ್ಟ್ಲಿ ಸ್ಯಾಮ್ಸಂಗ್ ಮೈಕ್ನ ಯೂಸ್ ಮಾಡ್ತಾಯಿದ್ದೀನಿ. ಸ್ಯಾಮ್ಸಂಗ್ ಮೈಕ್ ಅಂದರೆ AKG headset, DJI ಜೊತೆ ಎಲ್ಲರೂ ಅದನ್ನೇ ಯೂಸ್ ಮಾಡ್ತಾಯಿದ್ದಾರೆ ಇವಾಗ. ನಡ್ಸಿ ಸಿಗ್ತೀನಿ ಮುಂದೆ ಹೋಗಿ. ಆಗುಂಬೆ ಕಡೆ ಹೋಗ್ತಾ ಇದ್ದೀವಿ ಆ್ಯಕ್ಚುಲಿ, ಕತ್ಲೆಯಲ್ಲೇನೂ ಕಾಣ್ತಾ ಇರಲ್ಲ. ಹೊರಟಿದ್ದೀವಿ ಇವಾಗ ಆಗುಂಬೆ ಕಡೆಗೆ. ವಿಂಡ್ ನಾಯ್ಸ್ ತುಂಬ ಬರ್ತಾ ಇರ್ಬೋದಲ್ವ, ಹೆಂಗೆ ಕಂಟ್ರೋಲ್ ಮಾಡೋದು? ಹಾಗೆ ನಮ್ಮ ಬೈಕಲ್ಲಿ ಸ್ವಲ್ಪ ಕಾನ್ಸೆಪ್ಟ್ ಇಶ್ಯೂ ಇದೆ, ಅದನ್ನೊಂದು ಸರಿ ಮಾಡ್ಕೋಬೇಕು. ಆದ್ದರಿಂದ ಸ್ವಲ್ಪ ಕೈ ಬಿಟ್ಬಿಟ್ಟು ಓಡ್ಸೋಕ್ಕೆ ಲಗೇಜ್ ಇರಬೇಕಾದ್ರೆ ಅಂತೂ ಆಗೋದೇ ಇಲ್ಲ. ಇವಾಗಲೂ ಅಷ್ಟೊಂದು ಕಾನ್ಫಿಡೆನ್ಸ್ ಬರಲ್ಲ. ತುಂಬ ಬರೀ ಇಶ್ಯೂನೇ ಆಯ್ತು ಗುರು, ಏನು ಮಾಡೋಣ. ತಗೊಂಡ್ಮೇಲೆ ನೋಡಬೇಕು, ಕಟ್ಕೊಂಡ್ಮೇಲೆ ಹೆಂಡ್ತಿನ ಸರಿ ಇಲ್ಲ ಅಂತ ಬಿಡೋಕ್ಕಾಗಲ್ಲ. ಹಾಗೆ ನಮ್ಮ ಪುಂಬನ ಕತೆ. ಅದು ಹೆಂಗೆ ಇದ್ದರೂ ಸ್ವಲ್ಪ ಸರಿ ಮಾಡಿಸ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕು. That's a life. Empty Haladi ಬೆಳಿಗ್ಗೆ 5:15, 5:15 5:30 ಆಗಿರ್ಬೋದು. Completely empty. Agumbe 40 ಕಿಲೋಮೀಟರ್ಗಳು. ನಮ್ಗೆ ಆಗುಂಬೆ ಜಾಸ್ತಿ ಆಗಲ್ಲ, max to max 50 to 60 kilometre max ಅನ್ಕೊತೀನಿ. ಗೋ ಟು ವೇ ಆಗಿಬಿಟ್ಟಿದೆ ನಮಗಂತೂ. ಮಾರ್ನಿಂಗ್ ಸ್ವಲ್ಪ ಚಳಿ ಇರುತ್ತೆ, ಸೊ ಬೇಗ Early Morning Ride ಮಾಡಿಬಿಟ್ಟು ಮನೆಗೆ ಹೋಗ್ಬಿಡ್ಬೇಕು, ಇಲ್ಲ ಅಂದರೆ ನಂತರ ಫುಲ್ ಸೆಕೆ, ಫುಲ್ ಹಳ್ಳಿ ವೈಬು. ವರ್ಕ್ ಫ್ರಮ್ ಹೋಮೆಲ್ಲ ಇದ್ಬಿಟ್ರೆ ಚೆನ್ನಾಗಿರುತ್ತೆ ಈ ಥರ. ಬಟ್ ಹಾಗೆ ಇನ್ನೊಂದು ಡಿಸೈಡ್ ಮಾಡಿದ್ದೀನಿ ಆಲ್ರೆಡಿ, ಸ್ವಲ್ಪ ನಾರ್ಮಲ್ ಟ್ರಾವೆಲ್ನು ಜಾಸ್ತಿ ಮಾಡಬೇಕು, not only bike rides ಅಂತ. ಟ್ರೈನ್ ಆಗಿರ್ಬೋದು, ಬಸ್, ಈವನ್ ಫ್ಲೈಟ್. ಸೊ ಆದಷ್ಟು ಬೇಗ ಬೇರೆ ಬೇರೆ ಸ್ಟೇಟ್ನ ವಿಸಿಟ್ ಮಾಡಬೇಕು. ತುಂಬ ಟ್ರಾವೆಲ್ ಡ್ರೀಮ್ ಇದೆ, ಕಂಪ್ಲೀಟ್ ಮಾಡಬೇಕು ಅಂತ. ಎಲ್ಲ ಕಡೆ ಇದೇ ಬೈಕ್ನ ತೊಗೊಂಡು ಹೋಗ್ತೀನಿ ಅಂದರೆ ತುಂಬ ಕಷ್ಟ, ಪಾಸಿಬಲ್ ಇರಲ್ಲ. ಈ ವಿಡಿಯೋಸ್ ಎಲ್ಲ ಎಕ್ಸ್ಪೆರಿಮೆಂಟ್ ಅಷ್ಟೇ, ಯಾವ ಡೆಸಿಬಲಲ್ಲಿ ಇಟ್ಟರೆ ಹೆಂಗೆ ಬರುತ್ತೆ, ನಥಿಂಗ್ ಮಚ್.
ಇದೊಂದು ಹಂಪ್ ಗುರು, ಪ್ರತಿ ಸಲ ಬೀಜ ಬಾಯಿಗೆ ಬರ್ಸ್ಬಿಡುತ್ತೆ. ಅದೇನಾದರೂ ಹೇಳಿರಲಿಲ್ಲ ಅಂದರೆ ಡಮಾರ್ ಅನ್ಸ್ಬಿಡೋದು ಇವತ್ತು. ಪ್ರತಿ ಸಲ ಮಿಸ್ ಮಾಡೋ ಹಂಪ್ ಅದು. ಆಗುಂಬೆ ಮಸ್ತ್. ಇದು ಒಂಥರ ನಮಗೆ ಗೋ ಟು ಪ್ಲೇಸ್. ಸೊ ಸ್ವಲ್ಪ ಸೈಡ್ಗೆ ಹಾಕೋಣ. ಸೊ -6 dBಯಲ್ಲಿ. ಹಾಗೆ ಇದು ಆಗುಂಬೆ ಸ್ಟಾರ್ಟ್ ಮಾಡಬೇಕು. Around 10 to 12 hair pin bends ಇದೆ. ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಹಾಗೆ ಇವಾಗ ಆಡಿಯೋ ಹೆಂಗೆ ಬರ್ತಾ ಇದೆ ಹೇಳಿ. -6 dBಲಿ ಇಟ್ಟಿದ್ದೀನಿ. ವಿಂಡ್ ನಾಯ್ಸ್ ಆಲ್ಮೋಸ್ಟ್ ಸೇಮ್ ಇದೆ. ಸೊ ನೋಡೋಣ. ಆಗುಂಬೆಯ ಆಗುಂಬೆಯ ಲಿರಿಕ್ಸ್ ನೆನಪಿಲ್ಲ, ಅದಕ್ಕೆ ಬ್ಲೂಟೂತ್ ಇಂಟರ್ಕಾಮ್ ತಗೋಬೇಕು. ಅಟ್ಲೀಸ್ಟ್ ಸಾಂಗ್ ಆದರೂ ಕೇಳ್ಕೊಂಡು ಹೋಗ್ಬೋದು. ಆಗುಂಬೆಯ ಶ್ರವಣ ಸಂಜೆ ಏನೋ ಇದೆ, ಮರ್ತೋಗಿದೆ. ಫಸ್ಟ್ ಹೇರ್ ಪಿನ್, ಫಸ್ಟಾ ಸೆಕೆಂಡಾ ಮರ್ತೋಗಿದೆ ಯಾವುದೋ ಒಂದು. ಆ್ಯಕ್ಚುಲಿ ಹತ್ಸೋ ತುಂಬ ಈಸಿ, ಇಳಿಸ್ಬೇಕಾದ್ರೆ ಸ್ವಲ್ಪ ಭಯ ಆಗತ್ತೆ ನನಗೆ ನಾರ್ಮಲಿ. ಮುಂಚೆ ಈ ಆಗುಂಬೆ ಟರ್ನಲ್ಲೆಲ್ಲ ಗಾಡಿ ಆಫ್ ಮಾಡಿಕೊಂಡು ಎಲ್ಲ ಮಾಡ್ಕೊಂಡಿದ್ದೀನಿ ಆಲ್ರೆಡಿ ಒಂದು ಸಲ. ಬಾಸ್ ನೋಡಿ ಹೆಂಗೆ ಕಾರ್ನರಿಂಗ್ ಮಾಡ್ಕೊಂಡು ಹೋಗ್ತವ್ರೆ. ನನ್ನ ಕಾನ್ಫಿಡೆನ್ಸ್ ಸ್ವಲ್ಪ ಲೋ ಇದೆ, ಸೊ ಬೇಡ. ಕಾರ್ನರಿಂಗಲ್ಲಿ ತುಂಬ ವೀಕ್ ಇದ್ದೀನಿ ಆಯಿತಾ ನಾನು. ಮತ್ತೊಂದೇನೆಂದರೆ ಈ ಗಾಡೀಲಿ ಕಾರ್ನರಿಂಗಲ್ಲಿ ತುಂಬ ಸಲ ಬಿದ್ದುಬಿಟ್ಟಿದ್ದೀನಿ, ಸೊ ಕಾನ್ಫಿಡೆನ್ಸು ಇಲ್ಲ.
ಸೊ ನಿಧಾನ ಹೋಗೋದು. I am improving day by day, ಅದೇ ಖುಷಿ. ಮುಂಚೆ 20ಲೆಲ್ಲ ಹೋಗ್ತಾಯಿದ್ದೆ, ಇವಾಗ ಅಟ್ಲೀಸ್ಟ್ 50-60ಲಿ ಹೋಗೋಷ್ಟು ಕಾನ್ಫಿಡೆನ್ಸ್ ಬಂದಿದೆ. ಹಾಗೆ ಇನ್ನೊಂದು, ಈ ಘಾಟ್ನ ವಿದೌಟ್ ಫ್ರಂಟ್ ಬ್ರೇಕು ಇಳಿಸಿದ್ದೀನಿ. ಸೊ ಅದೊಂದು ಕಾನ್ಫಿಡೆನ್ಸ್ ಇದೆ, ಅದು ಹೆವಿ ಮಳೆಯಲ್ಲಿ. ಮತ್ತು ಇನ್ನೊಂದು ಪ್ರಾಬ್ಲಮ್ ಅಂದರೆ ನಾನು ರಿಯರ್ ಬ್ರೇಕ್ ಜಾಸ್ತಿ ಹೊಡಿತೀನಿ, ನನ್ನ ರಿಯರ್ ABS ಇಲ್ಲ. ಸೊ ರಫ್ ಅಂತ ಸ್ಕಿಡ್ ಆಗಿಬಿಡತ್ತೆ. ಇದೆಲ್ಲ ಭಯ ಇದೆ, ಆದರೂ ಲಾಂಗ್ ಲಾಂಗ್ ರೈಡೆಲ್ಲ ಮಾಡ್ತೀನಿ. ಸೈಡ್ ಹೊಡಿಬಾರ್ದು, ಎದುರುಗಡೆ ಯಾರಾದರೂ ರಪ್ಪ ಅಂತ ಬಂದುಬಿಟ್ರೆ ಕಷ್ಟ. ವ್ಯೂ ಒಳ್ಳೆ ಇತ್ತಲ್ಲ? ಹಾಂ, ಬಟ್ ಯಾರೂ ಬಿಸಿಲಿಲ್ಲಲ್ಲ ಈಗ. ಸುಮಾರು ಸಲ ಬಂತು, ಬಟ್ ಇಲ್ಲಿ ನಿಲ್ಲಿಸ್ಲ, ಈ ಪಾಯಿಂಟಲ್ಲಿ ನಿಲ್ಲಿಸ್ಲ, ಫಸ್ಟ್ ಟೈಮ್ ಇದು. ಸೊ ಹೊಸ ಎಕ್ಸ್ಪೀರಿಯನ್ಸ್. ಹಾಂ, ಇದು ವ್ಯೂ. ನೆಕ್ಸ್ಟ್ ಸ್ವಲ್ಪ ಮೇಲೆ ಹೋಗೋಣ. ಇಲ್ಲೊಂದು ವ್ಯೂ ಪಾಯಿಂಟ್ ನೋಡಾಯಿತು. ಇನ್ನೊಂದು ಎರಡು ಹೇರ್ ಪಿನ್ ಕ್ರಾಸ್ ಮಾಡಿದರೆ ಸಿಕ್ಕತ್ತೆ ಅನ್ಕೊತೀನಿ. ಇಲ್ಲೊಂದು ಸಲ ಗಾಡಿ ಆಫ್ ಮಾಡಿಬಿಟ್ಟಿದ್ದೀನಿ, ಬಸ್ ಅವ್ರ ಹತ್ರ ಅಂದರೆ ಬೈಸ್ಕೊಂಡು ಎಲ್ಲ ಆಗಿದೆ. ಆಗುಂಬೆ ನೆನಪುಗಳು. ಇದು ಸನ್ಸೆಟ್ ವ್ಯೂ ಪಾಯಿಂಟ್ ಆಯಿತಾ, ಸನ್ರೈಸ್ ಅಲ್ಲ. ಸನ್ರೈಸ್ಗೆ ಹೋಗ್ಬೇಕಂದ್ರೆ ಇನ್ನೊಂದಿದೆ, ಅದ್ರ ಹೆಸರೇನೋ ಮರ್ತೋಯ್ತು ನನಗೆ. ಇಲ್ಲ ಹಾಕ್ಲಕ್ಕ ಯಾರಿಲ್ಲ ಅಲ್ಲ? This is Agumbe.
ಇವಾಗೇನಿರಲ್ಲ ನಾರ್ಮಲಿ ಇದು ಸನ್ಸೆಟ್ ಪಾಯಿಂಟು. ಹಾಗೆ ಕುಂದಾದ್ರಿ ಅಂತ ಇನ್ನೊಂದಿದೆ ಸನ್ರೈಸ್ಗೆ, ಅಲ್ಲಿ ಇನ್ನೂ ಬೇಗ ಹೋಗ್ಬೇಕು. ಇಲ್ಲಿಂದ ಒಂದು 20 to 30 kilometre ಆಗುತ್ತೆ. ಇಲ್ಲಿ ಸಂಜೆ ಬಂದರೆ ಇನ್ನೂ ಕ್ರೌಡ್ ಇರುತ್ತೆ, ಬಟ್ ಓಕೆ. ಮಾನ್ಸೂನಲ್ಲಿ ಫುಲ್ ಫಾಗ್ ಎಲ್ಲ ತುಂಬಿಕೊಂಡು ಚೆನ್ನಾಗಿರುತ್ತೆ ಇಲ್ಲಿ. ಇವಾಗ ಓಕೆ, ಕೂಲ್ ಇದೆ. ಬಟ್ ಮಧ್ಯಾಹ್ನ ಎಲ್ಲ ಬಂದುಬಿಟ್ರೆ ಸ್ವಲ್ಪ ಸೆಕೆ ಜಾಸ್ತಿ. ಬಟ್ ಇಲ್ಲಿ ಸೆಕೆ ಇರಲ್ಲ ಆಯಿತಾ, ಏನಕ್ಕಂದರೆ ಇದು ಘಾಟ್ ಸೆಕ್ಷನ್ ಅಲ್ವಾ, ಆಲ್ಮೋಸ್ಟ್ ಕೂಲ್ ಇರುತ್ತೆ. ಸ್ವಲ್ಪ ಮುಂದೆ ಹೋಗ್ತಾ ಇದ್ದೀವಿ ಘಾಟ್ ಸೆಕ್ಷನಲ್ಲಿ. ಘಟ್ಟದ ಬ್ರೇಕ್ಫಾಸ್ಟ್ ಹೆಂಗಿರುತ್ತೆ ನೋಡೋಣ ಅಂತ ಅಷ್ಟೇ. ಫುಲ್ ಫಾಗಿ ಫಾಗಿ ಇರುತ್ತೆ ಇಲ್ಲಿ ನಾರ್ಮಲಿ. ಶಿವಮೊಗ್ಗ 93, ತೀರ್ಥಹಳ್ಳಿ 22, ಸಾರಿ 32 ಇದೆ. ಬ್ರೇಕ್ಫಾಸ್ಟ್ ರೈಡ್ ಆಯ್ತು ನಮ್ದೊಂಥರ. ಮಿರರ್ ಒಂದು ಕೈಗೆ ಸಿಗಲ್ಲ ಗುರು, ಯಾವಾಗ ನೋಡಿದ್ರು ಓಡಾಡ್ಕೊಂಡಿರುತ್ತೆ. ಹೋಟೆಲ್ ಗುರುಪ್ರಸಾದ್, ನಮ್ಮ ಬಾಸ್ ಕರ್ಕೊಂಡು ಬಂದು ಚೆನ್ನಾಗಿದೆ ಅಂತ. ಸ್ಪ್ಲೆಂಡರಲ್ಲಿ ಹೋಗ್ತಿದ್ರೆ ನಾವು RTR ಅಲ್ಲಿ ಹೋಯೆಲ್ಲ ದಬಾಕೊಂಡಿದ್ದೆ. ಸ್ಪ್ಲೆಂಡರಲ್ಲಿ ಚಿಕ್ಕಮಗಳೂರಿಗೆ ಹೊರಟವ್ರೆ, ಇದು ಸ್ಪಿರಿಟ್ ಅಂದರೆ. ಅದೇ ನಮ್ಮ ಬಿಗ್ ಬೇರ್ಸ್ ಬ್ಯಾಂಗ್ಳೂರವ್ರು ಹೇಳ್ತಾ ಇದ್ರು, ಎಲ್ಲ ಬೈಕಲ್ಲಿ ಎಲ್ಲನೂ ಮಾಡ್ಬೋದು, ಬಟ್ ನಿಮ್ಮ ಮನಸ್ಸಿರಬೇಕು. ಅಂದರೆ ಅದೇ ಬೈಕ್ ಇದ್ದರೆ ನಾನು ಮಾಡ್ತೀನಿ ಅಂತ ಹೇಳಿದರೆ ಆಗಲ್ಲ, ಯಾವ ಬೈಕ್ ಇದೆ ಅದನ್ನ ತಗೊಂಡು ಹೋಗಬೇಕು ಟ್ರಾವೆಲ್ ಅಂತ. ಇದು ಒಂದು ಎಕ್ಸಾಂಪಲ್. ಸೊ ಹೀಗೆ ಮಾತ್ರ ಯಾವ ಬೈಕ್ ಇದೆ ಅದರಲ್ಲೇ ನಿಮ್ಮ ಜರ್ನಿನ ಸ್ಟಾರ್ಟ್ ಮಾಡಿ. ಜಾಸ್ತಿ ವೆಯ್ಟ್ ಮಾಡೋಕೆ ಹೋಗಬೇಡಿ. ಬೈಕ್ ಇಲ್ಲ ಅಂದರೆ ಮಲ್ಟಿಪಲ್ ಟೈಪ್ ಆಫ್ ಕಮ್ಯೂಟ್ಸ್ ಇದ್ದೇ ಇರುತ್ತೆ, ಟ್ರೈನ್ ಆಗಿರ್ಬೋದು, ಬಸ್ ಆಗಿರ್ಬೋದು. ಸೊ ಎಲ್ಲ ಯೂಸ್ ಮಾಡ್ಕೊಳ್ಳಿ.
ಚೆನ್ನಾಗಿ ಟ್ರಾವೆಲ್ ಮಾಡಿ, ಎಂಜಾಯ್ ಮಾಡಿ. ಸೊ ಆಗುಂಬೆ ಬ್ರೇಕ್ಫಾಸ್ಟ್ ರೇಟ್ ಮುಗೀತು, ರಿಟರ್ನ್ ಟು ಹೋಮ್. ನಾವು ನಮ್ಮದು ಒಂದು ಪ್ಲ್ಯಾನ್ ಇದೆ ಇವಾಗ, ಏನಂದರೆ ಬೈಕ್ ರೈಡ್ನ ಸ್ವಲ್ಪ ಕಮ್ಮಿ ಮಾಡಿ ಉಳಿದಿರೋ ಟ್ರಾನ್ಸ್ಪೋರ್ಟೇಷನಲ್ಲಿ ಟ್ರಾವೆಲ್ ಮಾಡಬೇಕು. ಅಂದರೆ ಔಟ್ ಆಫ್ ಸ್ಟೇಟೆಲ್ಲ ಜಾಸ್ತಿ ಹೋಗಬೇಕು ಅಂತ ಐಡಿಯಾ ಇದೆ. ಐಡಿಯಾ ಹೆಂಗೆ ಹೆಂಗೆ ನಡೆಯುತ್ತೆ ನೋಡೋಣ. ಒಂದೊಂದು ಸಲ ಅದೇನೋ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಬೈಕಲ್ಲಿ, ಏನಂತ ಗೊತ್ತಿಲ್ಲ. Bye bye Agumbe, see you next time, bye bye. ಖಾಲಿ ಇದೆ ಫುಲ್. ಸಂಜೆ ಬರಬೇಕಿಲ್ಲಿ, ತುಂಬ ಕ್ರೌಡ್ ಇರುತ್ತೆ. ಸೋಮೇಶ್ವರ.